ಇಂಡಸ್ಟ್ರಿಯಲ್ಲಿ ನಿಜವಾಗ್ಲೂ ಕಲಾವಿದ ಅನ್ನೋನಿಗೆ ಮರ್ಯಾದೆ ಗೌರವ ಸಿಗ್ತಾ ಇದೆಯಾ? ಅಂದರೆ it means ಗೌರವ ಮರ್ಯಾದೆ ಜೊತೆಗೆ ರೆಮ್ಯುನರೇಷನ್ ವಿಚಾರ ಬಂದರೆ.
ಸಿ, ನನ್ನ ರೆಮ್ಯುನರೇಷನ್ ವಿಚಾರದಲ್ಲಿ ಯಾವತ್ತೂ ಕೂಡ ನನಗೇನು ಮೋಸ ಆಗಿಲ್ಲ.
ಓಕೆ.
ನಾನು ಮಾತಾಡಿಕೊಂಡೇ ಮಾಡ್ತಿದ್ದಿದ್ದು, ಮಾತಾಡ್ಕೊಂಡು ಮಾಡ್ತಿದ್ದಿದ್ದು.
ಹ್ಞೂ
ನಾನು ಕ್ಲಾರಿಟಿ ಇದ್ದರೆ ಮಾತ್ರ ಹೋಗ್ತಿದ್ದೆ, ಇಲ್ಲಿ ಕ್ಲಾರಿಟಿ ಇದ್ದರೆ ಮಾತ್ರ ಒಪ್ಕೊಳ್ತಿದ್ದೆ, ಇಲ್ಲಾಂದ್ರೆ ಒಪ್ಕೊಳ್ತಿರಲಿಲ್ಲ ನಾನು.
ಕರೆಕ್ಟ್. ಹ್ಞೂ
ಸೊ ರೆಸ್ಪೆಕ್ಟ್ ಇದೆ ಸರ್, ರೆಸ್ಪೆಕ್ಟ್ ಇದೆ. ಈಗ ಬರ್ತಿರೋ ನ್ಯೂ ಜನ್ರೇಷನ್ಗೆ ಬಹುಶಃ ಅವರು ತಿಳ್ಕೊಂಡಿದ್ದಾರೆ, ಅವರವರು ಗ್ರೂಪ್ ಮಾಡ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಇದು ಎಷ್ಟರ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಆಪತ್ತಾಗುತ್ತೆ ಅಂತಂದರೆ ನಡೀತಾ ಇದೆ.
ಗ್ರೂಪಿಸಮ್ ಈಗ ನಡೀತಾ ಇದೆ.
ಯಾಕೆ ಅಂತಂದರೆ ನೋಡಿ, ಇಷ್ಟು ದಿವಸ ಇಲ್ಲಿ ಅನೇಕ ಕಲಾವಿದರಿದ್ದಾರೆ.
ಹ್ಞೂ ಹ್ಞೂ
ಅನೇಕ ಕಲಾವಿದರು ಅವ್ರಿಗೆ ಎಷ್ಟೋ ಮನೆಯಲ್ಲಿ ಡಯಾಲಿಸಿಸ್ ಕಾಸಿಲ್ಲದೆ ಇದ್ದಾರೆ,
ಓಕೆ, ಕರೆಕ್ಟ್ ಕರೆಕ್ಟ್.
ಆಯಿತಾ? ಆಮೇಲೆ ಬಾಡಿಗೆ ಕಟ್ಟಕ್ಕಾಗ್ದಿರೋರು ಇದ್ದಾರೆ ಕಲಾವಿದರುಗಳು, ಅರ್ಥ ಆಯ್ತಾ ಸರ್?
ಕಷ್ಟದಲ್ಲಿದ್ದಾರೆ.
ಸಾಕಷ್ಟು ಕಲಾವಿದರಿದ್ದಾರೆ, ಅರ್ಥ ಆಯ್ತಾ?
ಹೌದು.
ಅವ್ರಿಗೆ ನೀವು ಒಬ್ಬ ಒಂದೊಂದು ಸಿನಿಮಾ, ಇವು ಎಷ್ಟು ಸಿನಿಮಾ ಸರ್? ಒಂದು ವಾರಕ್ಕೆ ಏಳು ಸಿನಿಮಾ ಅಂತಂದರೆ ಏನು ಸರ್, ಏಳೆಂಟು ಸಿನಿಮಾ ಒಂದು ತಿಂಗಳಿಗೆ ಎಷ್ಟು ಸಿನಿಮಾ ಆಯ್ತು ಸರ್?
ಹ್ಞೂ ಏಳೆಂಟು ಸಿನಿಮಾ ಸಿಗ್ತದೆ. ಆಯ್ತಲ್ಲ, ಇಪ್ಪತ್ತೆಂಟು ಮೂವತ್ತು ಸಿನಿಮಾ ಆಯಿತು.
ಇಪ್ಪತ್ತೆಂಟು ದಿನ ಒಂದೊಂದು ದಿವಸ ಒಬ್ಬೊಬ್ಬರು ಕೆಲಸ ಕೊಟ್ಟರೆ ಅವ್ರ ಜೀವನ ನಡೀತಲ್ಲ ಸರ್, ಎಲ್ಲರದು ಇನ್ಕ್ಲೂಡಿಂಗ್ ನಮ್ಮದು ನಡೆಯುತ್ತೆ ಅಂದ್ಕೊಳ್ಳಿ, ಅರ್ಥ ಆಯ್ತಾ ಸರ್?
ಕರೆಕ್ಟ್. ಹೌದು ಹೌದು ಹೌದು.
ಈ ಹೊಸಬ್ರು ಬರೋರು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಹ್ಞೂ ಹ್ಞೂ
ನಾನು ಕಲಾ ಸೇವೆ ಮಾಡ್ತೀನಿ, ನಾನು ಸಿನಿಮಾ ಗೆಲ್ಲಿಸ್ತೀನಿ, ಹ್ಞೂ, ಸಿನಿಮಾ ಗೆಲ್ಲಿಸೋದ್ರ ಜೊತೆಗೆ ಚಿತ್ರರಂಗ ಗೆಲ್ಲಬೇಕು.
ಕರೆಕ್ಟ್.
ಚಿತ್ರರಂಗ ಗೆದ್ದಾಗ ಮಾತ್ರ, ಅವನಿಗೆ ಹೊಟ್ಟೆ ತುಂಬಿದಾಗ ಮಾತ್ರ, ಅವನು ಹಸಿವಿಲ್ಲದೆ ಇದ್ದಾಗ ಮಾತ್ರ ಶಾಪ ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಕಲಾವಿದರೆ ಶಾಪ ಹಾಕ್ತಿರ್ತಾರೆ, ಥೂ ನನ್ನ ಮಕ್ಕಳು ನೋಡ್ರಿ, ನನ್ನ ಕಲಾವಿದ ಆದರೂ ನಾನು ಕರೀದಿಲ್ವಲ್ರಿ.
ಸೊ ಹಾಗಾದರೆ ಸಿನಿಮಾ ರಂಗದಲ್ಲಿ ಒಗ್ಗಟ್ಟಿಲ್ಲ.
ಖಂಡಿತವಾಗ್ಲಿಲ್ಲ ಸರ್, ಖಂಡಿತವಾಗ್ಲಿಲ್ಲ.
ಹ್ಞೂ ಅಂದರೆ ನೀವು ಹೇಳ್ದಂಗೆ ಇಲ್ಲಿ ಗ್ಯಾಂಗ್ ಕಟ್ ಕಟ್ಕೊಂಡಿರೋ.
ಪಕ್ಕಾ gang sir, group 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 group. ನೋಡಿ, ಒಂದು ಸತಿ ನೀವು ಸುಮ್ಮನೆ ಅನಲೈಸ್ ಮಾಡಿ, ಒಂದು ಗ್ರೂಪ್ನಲ್ಲಿ ಯಾರೂ ಇರಲ್ಲ, ಅವರೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಗ್ರೂಪ್ ಆಗಿರ್ತದೆ, ಅಲ್ಲಿ ಯಾರೂ ಇರಲ್ಲ, ಅವರೇ ಇರ್ತಾರೆ.
ಹ್ಞೂ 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 ರಿಪೀಟ್ ಆಗ್ತಾನೆ ಇರ್ತಾರೆ.
ಹಾಂ, ರಿಪೀಟ್ ಆಗ್ತಿರ್ತದೆ.
ಹ್ಞೂ
ಸೊ ಈ ಗ್ರೂಪಿಸಮ್ ಜಾಸ್ತಿ ಆಗ್ತಿರೋದ್ರಿಂದ ಅದು ಅವ್ರಿಗೆ ಗೊತ್ತಿಲ್ಲದೆ ಗ್ರೂಪಿಸಮ್ ಆಗ್ತಾ ಇದೆಯಾ ಅಥವಾ ಗೊತ್ತಿದ್ದು ಆಗ್ತಾ ಇದೆಯಾ ಅದು ನನಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಓಕೆ, ಬಟ್ ಈ ವಿಚಾರನ ಯೋಚನೆ ಮಾಡಬೇಕು, ಎಲ್ಲ ಕಲಾವಿದರುಗಳ ಬಗ್ಗೆ ಯೋಚನೆ ಮಾಡಬೇಕು, ಚಿತ್ರರಂಗದ ಬಗ್ಗೆ ಯೋಚನೆ ಮಾಡಬೇಕು
ಕರೆಕ್ಟ್.
ಅಲ್ವಾ?
ಹೌದು.
ಯಾಕೆಂದರೆ ನೋಡ್ರಿ, ಇವತ್ತು ಓಟ್ ಹಾಕ್ಸ್ಕೊಂತಾರೆ, ನಮ್ಮ ಹತ್ರನೂ ಟ್ಯಾಕ್ಸ್ ತಗೋತಾರೆ ಅಲ್ವಾ ಸರ್?
ಹ್ಞೂ ಹೌದು,
ಟ್ಯಾಕ್ಸ್ ತೊಗೊಂತೀರಾ, ಇಂಡಸ್ಟ್ರಿ ಅಂತೀರಾ, ಒಂದು ಪೆನ್ಷನ್ ಅಮೌಂಟ್ ಕೊಡೋಕ್ಕಾಗಲ್ವ ಕಲಾವಿದರುಗಳಿಗೆ?
ಕರೆಕ್ಟ್. ಕೊಡ್ತಾ ಇದ್ದಾರೆ, ಆದರೆ ಎಲ್ರಿಗೂ ಮುಟ್ತಾ ಇಲ್ಲ.
ಎಲ್ರಿಗೂ ಮುಟ್ತಾ ಇಲ್ಲ
ಹ್ಞೂ ನಿಜವಾದವ್ರಿಗೆ ಮುಟ್ತಾ ಇಲ್ಲ, ಅಸಹಾಯಕ ಕಲಾವಿದರಿಗೆ.
ಹಾಂ ಅಲ್ವಾ?
ಹೌದು.
ಇದಕ್ಕೊಂದು ಸ್ಕೀಮ್ ಮಾಡ್ಬೋದಲ್ಲ, ಸೆಂಟ್ರಲ್ಲೂ ಒಂದು ಸ್ಕೀಮ್ ಮಾಡ್ಬೋದು, ಸ್ಟೇಟವರು ಒಂದು ಸ್ಕೀಮ್ ಮಾಡ್ಬೋದಲ್ಲ, ಯಾಕೆ ಯೋಚನೆ ಮಾಡ್ತಿಲ್ಲ?
ಹ್ಞೂ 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 ಕರೆಕ್ಟ್.
ಎಂಟರ್ಟೈನ್ಮೆಂಟ್ ಸ್ಕ್ರೀನಲ್ಲಿ ಕೊಟ್ಟಾಗ ಮಾತ್ರ ನೀವು ಎಂಜಾಯ್ ಮಾಡ್ತೀರಾ. ಅವ್ನು ಸತ್ತೋಗ್ತಿದ್ರೆ ಯಾರು ಬಂದು ನೋಡ್ರಲ್ಲ.
ಕೆಲವೊಂದು ಮಾತಿದೆ ಇಂಡಸ್ಟ್ರಿಲಿ, ಸ್ಟಾರ್ಸ್ ನಟರು ಬರೀ ಅವ್ರ ಸ್ವಾರ್ಥಕಕ್ಕೆ ಅ- ಅಷ್ಟೇ ಸಿನಿಮಾ ಮಾಡ್ತಾರೆ, ಇಂಡಸ್ಟ್ರಿಗೆಲ್ಲ ಅನ್ನೋದು. ಇಂಡಸ್ಟ್ರಿ ಉದ್ಧಾರಕ್ಕೆ ಅವ್ರು ಮಾಡ್ತಾ ಇಲ್ಲ, ಅವ್ರವ್ರು ಉದ್ಧಾರ ಆಗ್ತಾ ಇದ್ದಾರೆ. ನೀವು ಹೇಳಿದ್ರೆ ಈಗ ಕಲಾವಿದರು ಎಷ್ಟೋ ಜನ ಬದುಕನ್ನು ಕಷ್ಟಪಟ್ಟು ಬೀದಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅಂಥವ್ರಿಗೆ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ ಅಂತ ಈಗ ಹೇಳಿದ್ರಿ. ಸೊ ನಿಮ್ಮ ಪ್ರಕಾರ ಸ್ಟಾರ್ಸ್ಗಳು ಇಂಡಸ್ಟ್ರಿಯ ಹೊರತಾಗಿ ಅವರು ಸ್ವಾರ್ಥಕ್ಕೋಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತಾ?
ಸಿ ಸ್ಟಾರ್ಗಳು ಸ್ಟಾರ್ ಸ್ಟಾರ್ಗಳು ಆಗೋಕ್ಕಿಂತ ಮುಂಚೆ ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಷ್ಟು ದಿವಸ ಕಣ್ಣೀರು ಹಾಕಿರ್ತಾರೆ, ಎಷ್ಟು ದಿವಸ ಎಲ್ಲೆಲ್ಲಿ ಮಲ್ಕೊಂಡಿರ್ತಾರೆ, ಈ ಮಟ್ಟಕ್ಕೆ ಬರಬೇಕದಕ್ಕೆ ಎಷ್ಟು ಕಷ್ಟಪಟ್ಟಿರ್ತದೆ ಅವ್ರಿಗೆ ಗೊತ್ತಿರ್ತದೆ ಸರ್.
ಈ ಮಟ್ಟಕ್ಕೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ. ಹೌದು.
ಆ ಹಸಿವು ಅವರು ಹಸಿವನ್ನು ಎಂಜಾಯ್ ಮಾಡಿರ್ಬೇಕಾದ್ರೆ, ಈಗ ನಾನು ಹೊಟ್ಟೆ ಊಟ ಮಾಡ್ಬೇಕಾದ್ರೆ ನಾನು ಊಟ ಎಂಜಾಯ್ ಮಾಡಬಾರ್ದು ಸರ್?
ಹ್ಞೂ ಹ್ಞೂ
ಮಾಡಲಿ ಬಿಡಿ, ಓಪನಾಗಿ ಬರ್ತಾರೆ ಒಂದು ದಿವಸ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ನಿಮ್ಮ ಪ್ರಕಾರ ಇಂಡಸ್ಟ್ರಿಯಲ್ಲಿ ತಾರತಮ್ಯ ಅನ್ನೋದು ಇದೆಯಾ?
ಖಂಡಿತವಾಗ್ಲೂ ಇದೆ ಸರ್. ಇವತ್ತಿಂದ ಅಲ್ಲ, ಅವತ್ತಿಂದನೂ ಇದೆ ಸರ್, ಅವತ್ತಿಂದ.
ಹ್ಞೂ
ಬಟ್ ಇಷ್ಟಿರಲಿಲ್ಲ ಆವಾಗ.
ಹ್ಞೂ
ನಮ್ಗೆ ಒಗ್ಗಟ್ಟಿತ್ತು, ಅವಾಗ ಕ್ಯಾರವನ್ ಇರಲಿಲ್ಲ, ಎಲ್ಲರೂ ಚೇರ್ ಹಾಕಿ ಕೂತ್ಕೋತಾ ಇದ್ವಿ, ಪ್ರತಿಯೊಬ್ಬರು ಕಷ್ಟ ಸುಖಗಳನ್ನ ಹಂಚ್ಕೊತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತೇನಿದೆ ಅಪಾರ್ಟ್ ಆಗ್ತಿದೆ.
ಧರ್ಮ ಜಾತಿ ಕೂಡ ಬಂತು ಸಿನಿಮಾದಲ್ಲಿ.
ಅದು ಗೊತ್ತಿಲ್ಲ ಸರ್ ನನಗೆ. ಜಾ ನಮ್ಮಲ್ಲಿ ಆ ಜಾತಿ ಪಾತಿಗಳಿಲ್ಲ.
ಹ್ಞೂ
ನಮ್ಮ ನಾವೊಬ್ಬರು ಕಲಾವಿದರು, ನಮ್ಮ ನಾನು ಇರೋ ಇರೋ ಜಾಗದಲ್ಲೆಲ್ಲ ಆ ಥರದ್ದೇನೂ ಇರಲಿಲ್ಲ ಸರ್, ಇರಲಿಲ್ಲ,
ಓಕೆ. ಈಗ ಎಲ್ಲೋ ಒಂದು ಕಡೆಗೆ ಅದು ಕೂಡ ಸೇರ್ಕೊಳ್ತಾ ಅಂತ ಇಂಡಸ್ಟ್ರಿ.
ಗೊತ್ತಿಲ್ಲ ನನಗೆ.
ನೀವು ಹೇಳಿದ ಗ್ರೂಪಿಸಮ್ ಅಂದಾಗ ಬಂದ್ಬಿಡುತ್ತೆ ಕಾಮನ್ ಆಗಿ ಅಂತ. <laughs>
ಮೇ ಬಿ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಓಕೆ, ಅದೊಂದು ಸ್ವಲ್ಪ ಸರಿ ಹೋಗಬೇಕು ಅನ್ನೋದು ನನ್ನ ಉದ್ದೇಶ, ನನ್ನ ಆಸೆ
ಹ್ಞೂ ಹ್ಞೂ ನಿಜ. ಬಟ್ ಇಂಡಸ್ಟ್ರಿಯ ಈಗಿನ ಪರಿಸ್ಥಿತಿ ನೀವು ಕಂಡುಕೊಂಡಂಗೆ, ಯಾಕಂದರೆ ಇಷ್ಟು ವರ್ಷಗಳ ಮೂರು ದಶಕಗಳ ಕಾಲ ಇಂಡಸ್ಟ್ರಿನ ನೋಡ್ಕೊಂಬಂದಿದ್ದೀರ, ಅದರಲ್ಲೇ ಮಿಂದು ಎದ್ದಿದ್ದೀರಿ. ಆದರೆ ಎಲ್ಲೋ ಒಂದು ಕಡೆಗೆ ಬೇರೆ ಇಂಡಸ್ಟ್ರಿನ ನೋಡಿದಾಗ, ಕನ್ನಡ ಇಂಡಸ್ಟ್ರಿ ನೋಡಿದಾಗ ಈಗ ಏನನ್ಸುತ್ತೆ?
ಸರ್. ಬೇರೆ ಕಡೆ ಹೋದು ಹೋಗಿ ನೋಡಿದಾಗ ಅಂತ ಅನ್ನೋದು ಬೇರೆ, ದೂರದ ಬೆಟ್ಟ ನುಣ್ಗೆ ಸರ್.
ಓಕೆ.
ನಮ್ಮನೆ ನಮಗೆ ದೊಡ್ಡದು ಸರ್.
ಹ್ಞೂ
ಇಲ್ಲಿ ನಮ್ಮನೇಲಿ ನಮ್ಮನೇಲಿ ಕರೆಕ್ಟಾಗಿ ಬಾಗಿಲು ತೆಗಿಬೇಕು ಸರ್, ನಮ್ಮನೇಲಿ ಕರೆಕ್ಟಾಗಿ ಊಟ ಹಾಕ್ಬೇಕು ಸರ್. ನಮ್ಮಲ್ಲಿ ನಮ್ಮ ಥಿಯೇಟ್ರ್ಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳಿಗೆ ಅವಕಾಶಗಳು ಜಾಸ್ತಿ ಸಿಗಬೇಕು ಸರ್.
ಹ್ಞೂ ಹ್ಞೂ
ಹಂಗನ್ಬಿಟ್ಟು ಇವಾಗ ಎಕಾಮಕ ಈಗ ಮುನ್ನೂರು ನಾನ್ನೂರು ಸಿನಿಮಾ ಮಾಡಿಬಿಟ್ಟು ಏಳೆಂಟು ಸಿನಿಮಾನ ಒಂದಿಗೆ ಒಂದು ವಾರದಲ್ಲಿ ರಿಲೀಸ್ ಮಾಡಿಬಿಟ್ರೆ ಎಲ್ಲರೂ ಕ್ಯೂ ಸಿಸ್ಟಮ್ ಮಾಡ್ಬೇಕು.
ಹ್ಞೂ ಹ್ಞೂ
ಅದನ್ನ ಎಂಟು ಸಿನಿಮಾ ಮಾಡಿಬಿಟ್ಟು ನಮ್ಮ ಸಿನಿಮಾ ನೋಡಿ ನಮ್ಮ ಕನ್ನಡದವ್ರು ಸಿನಿಮಾ ನೋಡ್ತಿಲ್ಲ ಅಂತಂದರೆ ಅದು ತಪ್ಪು, ತಪ್ಪು.
ಇದನ್ನು ಮಾಡೋರು ಯಾರು? ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳ್ತಿರೋದು ತಪ್ಪು. ಈಗ ನೋಡ್ರಿ, ಈಗ ಸಾಮಾನ್ಯ ಮನುಷ್ಯ ಒಂದು ಹದಿನೈದು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋಗ್ತಾನೆ ಸರ್.
ಹ್ಞೂ
ಹದಿನೈದು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋದವನು ವಾರಕ್ಕೆ ಒಂದು ದಿವಸ ಒಂದು ಸಿನಿಮಾ ನೋಡ್ಬೋದು ಸರ್.
ಹ್ಞೂ ಹೌದು,
ಅವ್ನು ಸಿನಿಮಾ ನೋಡ್ತೀನಿ ಅಂತಂದರೆ ಒಂದು ಸಿನಿಮಾ ಮಿನಿಮಮ್ ಒಂದು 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 ಸಾವಿರ ರೂಪಾಯಿ ಏನಾದರೂ ಬೇಕೇ ಬೇಕು ಸರ್.
ಅಷ್ಟೆ ಬೇಕು ಬೇಕು.
ಹೊರಗಡೆ ಬಂತು ಅಂದರೆ ಏಳು ಸಿನಿಮಾ ನೋಡಿದ್ರೆ ಒಂದು ಏಳು ಸಾವಿರ ರೂಪಾಯಿ ಸಿನಿಮಾನೇ ಹೊಟ್ಟೋಯ್ತು ಸರ್.
ಹೌದು. ಹ್ಞೂ
ಏಳು ಸಿನಿಮಾ ನೋಡಿಬಿಟ್ರೆ ಏಳು ಸಾವಿರ ರೂಪಾಯಿ ಸಿನಿಮಾನೇ ಹೊಟ್ಟೋಯ್ತು. ಅವ್ನು ಜೀವನ ಏನು ಮಾಡ್ತಾನೆ?
ಹ್ಞೂ ಕರೆಕ್ಟ್.
ಅರ್ಥ ಇದೆ ಸರ್.
ಹ್ಞೂ
ಸೊ ಹಾಗಾಗಿ ಸಿನಿಮಾಗಳ ಸಂಖ್ಯೆ ಹೆಚ್ಚಿರ್ಬೋದು, ಆದರೆ ರಿಲೀಸನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಬಿಟ್ಟರೆ ಒಳ್ಳೇದು ಅಂತ ಅನ್ಸುತ್ತೆ ನನ್ನ ಅಭಿಪ್ರಾಯ.
ನಿಮ್ಮ ಪ್ರಕಾರ ಈಗ ಕಲಾವಿದರಿಗೆ ಲೀಡ್ರ್ ಅನ್ನೋರೇ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.
ಆ
ಅಂಬರೀಷ್ ಅಣ್ಣ ಇದ್ದರು.
ಡಾಕ್ಟರ್ ರಾಜ್ಕುಮಾರ್ ಅವರು ಹೋದ ನಂತರ ಅಂಬರೀಷ್ ಅವರಿದ್ದರು. ಅದು ಹೋದ ನಂತರ ಯಾರೂ ನಮಗಿಲ್ಲ ಸರ್.
ಹ್ಞೂ ಅವಾಗೆಲ್ಲ ಒಂದಿಷ್ಟು ಮೀಟಿಂಗ್ಗಳು ನಡೀತಾಯಿದ್ವು, ಎಲ್ಲ ಸೇರ್ತಾಯಿದ್ರು.
ಅಲ್ಲ, ಇವಾಗ ಎಲ್ಲ ಸೇರ್ತಿರೋ ಅನ್ನೋಕ್ಕಿಂತ ಅವರೊಂದು ಧ್ವನಿ ಇದೆಯಲ್ಲ, ಆ ಧ್ವನಿಗೆ ಹಾಂ ಅಲ್ವಾ, ಹಾಂ,
ಹ್ಞೂ ಎಲ್ಲರೂ ಬರೋರು. ಕರೆಕ್ಟ್, ಒಂದು ಕಡೆಗೆ ಸೇರೋರು. ಈಗ ಧ್ವನಿ ಇಲ್ಲ ಅಂತಂದರೆ ಇಂಡಸ್ಟ್ರಿ ಧ್ವನಿನೂ ಕೂಡ ಕಮ್ಮಿ ಆಯಿತು.
ಅದು ನಮ್ಮ ಇಂಡಸ್ಟ್ರಿ ಧ್ವನಿಯಾಗಿರ್ಬಾರ್ದು ಸರ್, ನಮ್ಮ ರಾಜ್ಯದ ಧ್ವನಿಯಾಗಿರಬೇಕು, ನಮ್ಮ ರಾಜ್ಯಕ್ಕೆ ಧ್ವನಿಯಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
Not only for Kannada industry. ಆ ವ್ಯಕ್ತಿಯಿಂದ ಒಳ್ಳೊಳ್ಳೆ ಕೆಲಸಗಳಿಗೆ ಆ ಧ್ವನಿಯಾಗಿರಬೇಕು,
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂಥ ಒಬ್ಬ ಲೀಡರ್ ಬೇಕು.
ಓಕೆ. ವಿಶ್ವ ಅವರು ಸಂಭಾಷಣೆಯನ್ನು ಬರೆಯೋಕ್ಕೂ ಶುರು ಮಾಡ್ತಾರೆ ಒಂದಿಷ್ಟು. ಈಗ ಎಷ್ಟು ಸೀರಿಯಲ್ಗಳಿಗೆ ಸಂಭಾಷಣೆಯನ್ನು ಬರಿತಾ ಹೋದ್ರಿ ನೀವು?
ಸುಮಾರು ಸೀರಿಯಲ್ ಬರೆದೆ ಸರ್. ಪುರುಷೋತ್ತಮ ಪುರುಷೋತ್ತಮ ಅವ್ರದ್ದು ಬರೆದೆ, ಅನುರಾಗ ಅನ್ನೋ ಸೀರಿಯಲ್ಗೆ, ಅನಿರೀಕ್ಷಿತ ಅನ್ನೋ ಸೀರಿಯಲ್ಗೆ ಬರೆದೆ, ಆಮೇಲೆ ಇನ್ನೂ ಅನೇಕ ಸೀರಿಯಲ್ಗಳು ಬರೆದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನದೇ ಸೀರಿಯಲ್ಗಳಿಗೂ ನಾನೇ ಬರ್ಕೊಂಡೆ.
ಹ್ಞೂ
ಗುಗ್ಗು ನನ್ನ ಮಕ್ಕಳು, ಮತ್ತು ಐತಲ ಕಡಿ, ಈ ಥರ ಹಲವಾರು ಬೇರೆ ಬೇರೆಯವ್ರಿಗೆಲ್ಲ ಬರ್ಕೊಡುವೆ.
ಹ್ಞೂ ಹ್ಞೂ
ಸುಮಾರು ಬರ್ದೀನಿ ಸರ್, ಸುಮಾರು ಬರ್ದೀನಿ.
ಹ್ಞೂ ಹ್ಞೂ ಈಗ ಸಾಕಷ್ಟು ರಿಯಾಲಿಟಿ ಶೋಗಳು ಮಾಡೋದಂಥವ್ರು, ಸೀರಿಯಲ್ ಮಾಡೋಂಥವ್ರು ಒಂದು ಹಿಡಿತಾ ಇದೆ, ಬರವಣಿಗೆ ಹಿಡಿತ. ಸೊ ಆ್ಯಕ್ಟಿಂಗ್ ಸ್ಕಿಲ್ ಕೂಡ ಬೇರೆ ಥರ ಇದೆ. ಸೊ ನಿಮಗೆ ಯಾಕೆ ಒಂದು ರಿಯಾಲಿಟಿ ಶೋ ಮಾಡೋ ಕೆಪಾಸಿಟಿ ಇರಬಾರ್ದು? ನೀವು ಯಾರನ್ನೂ ಅಪ್ರೋಚ್ ಮಾಡಲಿಲ್ವ ಆ ಸೀರಿಯಲ್ನ ನಾವು?
ಇಲ್ಲ, ನನಗೆ ಆ್ಯಕ್ಚುಲಿ ಏನಂದರೆ ಸರ್, ರಿಯಾಲಿಟಿ ಶೋಸು ನಮಗೆ ಕೊಡೋದಿಲ್ಲ ಆಲ್ಮೋಸ್ಟು.
ಹ್ಞೂ ಹ್ಞೂ
ಅದು ಇನ್ನೂ ಸಹ ಹೊರಟಿರ್ತದೆ.
ಅಲ್ಲಿ ಏನಾದರೂ ರಾಜಕೀಯ?
ಅಲ್ಲಿ ರಾಜಕೀಯ ಅನ್ನೋದು ನನಗೆ ಗೊತ್ತಿಲ್ಲ, ಅದು ಆ ಪ್ರಶ್ನೆ ನನಗೆ ಅದು ಬೇರೆ.
ಹ್ಞೂ
ಇನ್ನೋಸ್ ಅಂತಂದರೆ ಆ ಸಂಸ್ಥೆಯವರೇ ಮಾಡ್ಕೊತಾ ಇರ್ತಾರೆ, ಅವರವರೇ ಮಾಡ್ಕೊಂಡ್ಬಿಡ್ತಾರೆ.
ಓಕೆ, ಅವ್ರವರೇ. ಹ್ಞೂ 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 ಹ್ಞೂ
ಅದು ಅದು ಇನ್ನೋಸ್. ಅದು ಅವ್ರ ಕಡೆನೇ ಟೆಕ್ನಿಷಿಯನ್ಸ್ ಇದ್ದಾರೆ, ಅವ್ರ ಕಡೆನೇ ಯೂನಿಟ್ಸ್ ಇದೆ, ರೈಟ್ಸ್ ರೈಟರ್ಸ್ ಇದ್ದಾರೆ.
ರೈಟರ್ಸ್ ಇರ್ತಾರೆ. ಹ್ಞೂ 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 ಹ್ಞೂ
ಸೊ ಅವ್ರು ಯಾಕೆ ಹೊರಗಡೆ ಕೊಡ್ತಾರೆ? ಅವರು ಹೊರಗಡೆ ಕೊಡೋ ಕಾಲದಲ್ಲಿ ಕೊಡ್ತಾರೆ ಅಂತ ಗೊತ್ತಾದಾಗ ನಾನು ಅಪ್ಲೈ ಮಾಡೇ ಮಾಡ್ತೀನಿ.
ಹ್ಞೂ
ಅದು ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ನನ್ನದೇ ಆದಂಥ ಒಂದು ಬೇರೆ ರೀತಿಯಲ್ಲಿ ಮಾಡೇ ಮಾಡ್ತೀನಿ.
ಹ್ಞೂ ಓಕೆ. ವಾಹಿನಿಗಳಲ್ಲೂ ಕೂಡ ಒಂದಷ್ಟು ಈಗ ಡೌನ್ ಫಾಲೋಗಳು ಕಾಣ್ತಾ ಇದ್ದೀವಿ. ಸೊ ಅದು ಕಾರಣ ಈಗೋ ಅಂತ ಹೇಳ್ತೀರಾ?
ಒಂದು ವಿಧದಲ್ಲಿ ಈಗೂನು ಇರಬಹುದು, ಈಗೂನು ಇದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಕ್ವಾಲಿಟಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಅದಕ್ಕೆ ಹೇಳೋದು, ಕೆಲವು ಈಗ ಇತ್ತೀಚೆಗೆ ಸಾಕಷ್ಟು ಜನಗಳು ಪುಸ್ತಕಗಳಲ್ಲಿ ಓದೋದು ಕಮ್ಮಿ ಆಗ್ಬಿಟ್ಟಿದೆ.
ಹ್ಞೂ
ಅನೇಕ ಪುಸ್ತಕಗಳಿದ್ದಾವೆ, ನಮ್ಮಲ್ಲೇ ಒಳ್ಳೊಳ್ಳೆ ಕಥೆಗಳಿದ್ದಾವೆ, ಆಯಿತಾ, ನಮ್ಮಲ್ಲೇ ಒಳ್ಳೊಳ್ಳೆ ಕಾದಂಬರಿಗಳಿದ್ದಾವೆ.
ಹೌದು,
ಅದನ್ನು ಆಯ್ಕೆ ಮಾಡಿಕೊಂಡಾಗ ಇನ್ನೂ ನಮ್ಮ ಒಂದು ಮಣ್ಣಿನ ಕಥೆ ಇರ್ತದೆ, ವಾಸನೆ ಇರುತ್ತೆ, ಅದಕ್ಕೊಂದು ಕಲ್ಚರ್ ಇರುತ್ತೆ.
ಕತೆ ಇರ್ತದೆ,
ಸುಮ್ಮ ಸುಮ್ಮನೆ ಒಳ್ಳೊಳ್ಳೆ ಮೇಕಪ್ ಮಾಡುವಂಥದ್ದು, ಎಲ್ಲರೂ ಅದ್ಧೂರಿಯಾಗಿ ಕಾಣೋದು ಬೇರೆ, ಆದರೆ ಪಾತ್ರವಾಗಿ ಪಾತ್ರವಾಗಿ ಕಾಣೋದು ಬೇರೆ.
ಹ್ಞೂ ಹ್ಞೂ
ಅದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಹೊಕ್ಕುವಂತಕ್ಕಂಥ ಒಳ್ಳೊಳ್ಳೆ ಕಥೆಗಳು. ಈಗ ಮಾಯಾಮೃಗ ಆಗಿರ್ಬೋದು, ಮನ್ವಂತರ ಆಗಿರ್ಬೋದು, ಆಯಿತಾ, ಆ ಥರ ಒಳ್ಳೊಳ್ಳೆ ಕಥೆ ಕಥೆ ಕಥೆಗಳು ಬಂದವು.
ಹ್ಞೂ ಹ್ಞೂ
ಯಾಕೆ ತೊಗೊಂಡ್ರು ಜನ?
ಕರೆಕ್ಟ್. ಹ್ಞೂ
ವಿಷಯ ಇರಲಿಲ್ವಾ? ವಿಷಯ ಇಲ್ಲದೆ ತೊಗೊಂಬಿಟ್ರಾ?
ಹ್ಞೂ
ಅದ್ಭುತವಾಗಿತ್ತಲ್ಲ ಅದೆಲ್ಲ.
ಕರೆಕ್ಟ್.
ನಮ್ಮ ಕಾಸರವಳ್ಳಿಯವರು ಮಾಡಿದ್ರು, ಅವ್ರದ್ದು ಒಳ್ಳೊಳ್ಳೆ ಮೇಡಮ್ ಅವ್ರದ್ದು ಸೀರಿಯಲ್ಗಳು ಬಂತು.
ಹ್ಞೂ ಹೌದು.
ಆಯಿತಾ? ಒಳ್ಳೆ ಕಥೆಗಳನ್ನ ತೊಗೊಂಬನ್ನಿ, ಚಾಲೆಂಜಿಂಗ್ ಆಗಿರ್ತದೆ.
ತೊಗೊಂಬನ್ನಿ. ಹ್ಞೂ ಕರೆಕ್ಟ್. ಈಗೆಲ್ಲ ರೀಮೇಕ್ ಎತ್ಕೊಂಬರೋದು ಮಾಡೋದು.
ಅಲ್ಲ, ರೀಮೇಕ್ ಅವ್ರು ಅವ್ರ ಹಣೆ ಬರೋದು ಮಾಡಲಿ ಬಿಡಲಿ ಹೇಳ್ತಾರೆ.
ಹ್ಞೂ
ರೀಮೇಕು ಇವತ್ತು ಚಾನಲ್ ಇರೋದ್ರಿಂದ ಇಲ್ಲೂ ನೋಡ್ತಾರೆ, ಅಲ್ಲಿ ನೋಡ್ತಾರೆ ಸರ್.
ಹೌದು.
ಅದನ್ನು ಅಲ್ಲಿ ನೋಡ್ಕೋತಾರೆ ಬಿಡಿ.
ಅವರ ಆಯ್ಕೆ. ಹ್ಞೂ ಹ್ಞೂ
ಅದರ ಅದರ ಆಪ್ಷನ್ನೇ ಇರಲಿಲ್ಲ ಅಂದಿದ್ರೆ ರೀಮೇಕ್ ತಂದು ಮಾಡೋದ್ರಲ್ಲಿ ಅರ್ಥ ಇತ್ತು.
ಕರೆಕ್ಟ್.
ಅರ್ಥ ಆಯ್ತಾ? ಇವಾಗ ಎಲ್ಲ ಚಾನಲ್ ಇದೆ, ಅರ್ಥ ಆಯ್ತಾ? ಸೊ ಇವಾಗ ನಾವು ಸ್ಟ್ರೈಟ್ ಕಥೆಗಳು ಭಾಳಷ್ಟು ನಮ್ಮಲ್ಲಿರುವಂತಕ್ಕಂಥ ಕಥೆನ ಹೇಳೋಂಥದ್ದು ವಿಷಯ ಇದೆಯಲ್ಲ, ಮಾಡಲಿ,
ಇದೆ, ಕತೆಗಳಿದ್ದಾವೆ. ಹೌದು ಮಾಡಿ. ಹ್ಞೂ ಹ್ಞೂ ಬರಹಗಾರರು ಇದ್ದಾರೆ.
ಮಾಡೋರಿದ್ದಾರೆ, ಮಾಡಿಸುವವರು ಬೇಕು.
ಕರೆಕ್ಟ್. ನೀವು ಹೇಳ್ದಂಗೆ ಅವ್ರದ್ದೇ ಸರ್ಕಲ್ ಇರೋದ್ರಿಂದ ಅಲ್ಲಿ ಹೋಗೋದು ಕಷ್ಟ ಅಲ್ವಾ?
ಅಲ್ಲ, ಅದನ್ನು ಯಾಕೆ ಆಯ್ಕೆ ಮಾಡ್ಕೊತಿಲ್ಲ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ.
ಓಕೆ.
ಗ್ಯಾಸ್ ಟ್ರಬಲ್ ಅಂತಾವು ಇಂಥವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನೈತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.